ಇದು ರೆಡಿಮೇಡ್ ಮಂಟಪ.
ಹಾ.
ಇದೆಲ್ಲ ಮೀನಾಕ್ಷಿ ಮಾಡ್ಲು, ನಾಲ್ಕು ಪಿಲ್ಲರ್ ಮಂಟಪ, ಪ್ಲೇನ್ ಮಾಡ್ಲು, ವಾಲ್ ಮೌಂಟ್ ಮಂಟಪ.
ಹಾ. ಹಾ. ಹಾ.
ಇದೆಲ್ಲ ನಿಮ್ಗೆ ಸ್ಟಾರ್ಟ್ ಆಗೋದು ಒಂದು 5.5 ಶ್ರೀಗಂಧದ್ದು ಗೀತೋಪದೇಶ.
ಹಾ. ಹಾ.
ಅದು 1.25 ಲಕ್ಷ ಲೆಕ್ಕ ಆಗುತ್ತೆ.
ಈ ಫೋಟೋ ಫ್ರೇಮ್ ಎಲ್ಲ ಇಟ್ಕೊಳಕ್ ಚೆನ್ನಾಗತ್ತಲ್ಲ?
ಹೌದು, ರೋಸ್ ಇದು ನಿಮ್ ಇದೆಲ್ಲ ರೆಡಿಮೇಡ್ ಮಂಟಪ.
ಎಷ್ಟು ಪ್ರೈಸ್ ಇದು? ಹಾ. ಈಗ ಹಾ.
ಒಬ್ಬೊಬ್ರು ಮನೆಯಲ್ಲಿ ಪೂಜಾ ರೂಮೇ ಇರಲ್ಲ, ಮತ್ತೆ ಹಾಲಲ್ಲಿ ಇಡ್ಬೇಕಾಗತ್ತೆ.
ಹಾ. ಹಾ ಹಾ ಹಾ.
ಅದಕ್ಕೋಸ್ಕರ ಈ ತರ ಮಂಟಪ ಇಟ್ರೆ ಒಂದು ಅಲ್ಲಿ ಟಿವಿ ಹಾಲಲ್ಲಿ ಇಡ್ಬೋದು.
ಹಾ. ಈ ತರ ಡಿಫ್ರೆಂಟ್ ಗಿಫ್ಟ್ ಕೊಟ್ರೆ ಪರ್ಮನೆಂಟ್ ಉಳಿಯುತ್ತೆ ಯಾರಿಗಾದ್ರು ಕೊಟ್ರೆ. ಈ ಚಿಕ್ಕ ಚಿಕ್ಕ ವಿಗ್ರಹಗಳೆಲ್ಲ?
ಇದು ಚಿಕ್ಕ ವಿಗ್ರಹ ನಿಮ್ಗೆ 2,500 3,000 ರೂಪಾಯಿ.
ಹಾ, 3.5 ಲಕ್ಷ.
ರಾಧಾಕೃಷ್ಣ ಅಂತ ಇದೆಯಲ್ಲ,
ಈ ದೊಡ್ಡದು 3.5 ಲಕ್ಷ ಅದು.
ಲಕ್ಷ.
ನಾನಿವತ್ತು 85 ವರ್ಷದ ಹಳೆಯ ಒಂದು ವುಡ್ ಕ್ರಾಫ್ಟಿಂಗ್ ಮಾಡುವ ಒಂದು ಶಾಪ್ ಅಲ್ಲಿ ಇದ್ದೀನಿ. ಇದೊಂದು ಅತ್ಯಂತ ಹಳೆಯ ಶಾಪ್ ಆಗಿದೆ. ನಿಮಗೆ ವಿಗ್ರಹಗಳು, ಮಂಟಪಗಳು, ಫೋಟೋ ಫ್ರೇಮ್ಗಳು, ಮಕ್ಕಳಿಗೆ ಆಟಿಕೆಗಳು, ಆಮೇಲೆ ಸಣ್ಣ ಸಣ್ಣ ವಿಗ್ರಹಗಳು ಸುಮಾರು ದೊರಕುತ್ತೆ. ಅದ್ರ ಬೆಲೆಗಳನ್ನ ಒಂದೊಂದೇ ಹೇಳ್ತಾ ಹೋಗ್ತೇನೆ. ನಿಮಗೆ ಏನಾದ್ರು ಗಿಫ್ಟ್ ಏನಾದ್ರು ಕೊಡ್ಬೇಕು ಅನ್ನೋ ಆಸಕ್ತಿ ಇದ್ರೆ ಡೀಟೇಲ್ ನ ಹಾಕ್ತೀನಿ. ಅವರಿಗೆ ನೀವು ಆರ್ಡರ್ ಕೊಟ್ರೆ ನೀವು ಅವರಿಗೆ ಅವ್ರು ನಿಮಗೆ ಫ್ರೆಶ್ ಮಾಡ್ಕೊಡ್ತಾರೆ. ಬಟ್ ಏನು ಅಂದ್ರೆ ಇನ್ನೊಂದು ವಿಶೇಷತೆ ಏನು ಅಂದ್ರೆ ಇದು ಮಿಷನರಿಯಿಂದ ಮಾಡೋದಲ್ಲ, ಬರೀ ಕೈಯಿಂದ ಮಾಡಿ ನಿಮಗೆ ಆ ವಿಗ್ರಹ ಆಗ್ಲಿ, ಮಂಟಪ ಆಗ್ಲಿ, ಚಿಕ್ಕ ಚಿಕ್ಕ ಫೋಟೋ ಫ್ರೇಮ್ಗಳಾಗ್ಲಿ, ಏನೇ ಆಗ್ಲಿ ಅವ್ರು ಟೋಟಲಿ ಕೈಯಿಂದನೇ ಮಾಡಿ ನಿಮಗೆ ಡೆಲಿವರ್ ಮಾಡ್ಕೊಡ್ತಾರೆ. ಇಲ್ಲಾಂದ್ರೆ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರು ಶಾಪ್ ಅಲ್ಲಿ ಬೇಕಾದಷ್ಟು ವಸ್ತುಗಳು ಸಿಗುತ್ತೆ. ಬನ್ನಿ ಈ ವಿಡಿಯೋ ಶುರು ಮಾಡೋಣ.
ಇದ್ ನೋಡಿ, ಇದು ರೆಡಿಮೇಡ್ ಮಂಟಪ.
ಹಾ. ಹಾ.
ಇದೆಲ್ಲ ಮೀನಾಕ್ಷಿ ಮಾಡ್ಲು, ನಾಲ್ಕು ಪಿಲ್ಲರ್ ಮಂಟಪ, ಪ್ಲೇನ್ ಮಾಡ್ಲು, ವಾಲ್ ಮೌಂಟ್ ಮಂಟಪ.
ಹಾ. ಹಾ. ಹಾ.
ಇದೆಲ್ಲ ನಿಮ್ಗೆ ಸ್ಟಾರ್ಟ್ ಆಗೋದು ಒಂದು 5,500-6,000 ರೂಪಾಯಿಂದ ಹಿಡಿದು 15,000 ರೂಪಾಯಿ ತನಕನೂ ಇದೆ.
ಹಾ. ಇದ್ಯಾವ್ದು? ಇದು 5,000 ಇದಾ?
ಇದೆಲ್ಲ ನಿಮ್ಗೆ ಒಂದು 6.5 ಹಂಗೆ ಇದೆ.
ಹಾ.
ಇದೆಲ್ಲ ಪ್ಲೇನ್ ವರ್ಕ್ ಆದ್ರೆ ನಿಮ್ಗೆ 5,500 ರೂಪಾಯಿ ಇದೆ.
ಹಾ. ಆಮೇಲೆ ಇದೆಷ್ಟಿದು? ಇದು ದೊಡ್ಡದು?
ನಿಮ್ಗೆ ಒಂದು 18,000 ರೂಪಾಯಿ ಲೆಕ್ಕ ಬರುತ್ತೆ.
18,000 ರೂಪಾಯಿ. ಇದು ಈ ಕಡೆದ?
ಈ ವಿಗ್ರಹ ಎಲ್ಲ ನಿಮ್ಗೆ ಒಂದು 28,000 ರೂಪಾಯಿ ಲೆಕ್ಕ ಬರುತ್ತೆ.
28,000 ಅಲ್ಲ? ಇದೆ.
ಇದು 32,000 ರೂಪಾಯಿ.
ಯಾವ್ದು ಇದು? ಹಾ ಹಾ. ಆಮೇಲೆ
ಇದೆಲ್ಲ ಡಿಸೈನ್ ಮಂಟಪ ಸ್ವಲ್ಪ ಕಾಸ್ಟ್ಲಿ ಬೀಳುತ್ತೆ. ಇದು ನಿಮ್ಗೆ 16,500 ರೂಪಾಯಿ ಲೆಕ್ಕ ಬರುತ್ತೆ.
ಅಂದ್ರೆ ಕೆಲಸ ಜಾಸ್ತಿ ಅಂತಾರ?
ಕೆಲಸ ಜಾಸ್ತಿ ಆಗುತ್ತೆ, ಹಂಸ ಬರುತ್ತೆ.
ಹಾ.
ಅದಕ್ಕೋಸ್ಕರ ಪಾಲಿಶಿಂಗ್ ಅಷ್ಟೇ, 2 ವರ್ಷ ಆದ್ರೂ ಏನು ಇದಾಗಲ್ಲ.
ಏನಾಗಲ್ಲ. ಹಾ.
ಹಾರನೂ ಸಿಗುತ್ತೆ ನಿಮ್ಗೆ.
ಅಂದ್ರೆ
ಹೋಲ್ಸೇಲ್ 100ರಿಂದ 150 ರೂಪಾಯಿನ ಸ್ಟಾರ್ಟ್ ಆಗತ್ತೆ.
ಹಾ.
ಅಲ್ಲ, 50, 100, 150, 200 ಹಿಂಗೆ.
ಹಾ. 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 ಅಂದ್ರೆ ನೀವೇ ಮಾಡೋದಲ್ಲ?
ನಮ್ಮ ಮನೇಲಿ ಮಾಡ್ತೀವಿ, ನಮ್ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ.
ಹಾ. ಹಾ, ಓಕೆ. ಇದು ಈ ವಿಗ್ರಹ
ಇದೆಲ್ಲ ವಿಗ್ರಹ ನಿಮ್ಗೆ ಒಂದು 55-60 ಸಾವಿರ ರೂಪಾಯಿ ಲೆಕ್ಕ ಆಗುತ್ತೆ.
60,000. ಯಾವ ಮರ ಅದು?
ಶಿವನೇ ಮರ.
ಶಿವನೇ ಮರ. ಇದು ಈ ವಿಗ್ರಹ?
ಇದೆಲ್ಲ ರೆಡಿಮೇಡ್ ಮಂಟಪ.
ಹಾ.
ಒಬ್ಬೊಬ್ರು ಮನೆಯಲ್ಲಿ ಪೂಜಾ ರೂಮೇ ಇರಲ್ಲ, ಮತ್ತೆ ಹಾಲಲ್ಲಿ ಇಡ್ಬೇಕಾಗತ್ತೆ.
ಹಾ. ಹಾ ಹಾ ಹಾ.
ಅದಕ್ಕೋಸ್ಕರ ಈ ತರ ಮಂಟಪ ಇಟ್ರೆ ಒಂದು ಕಳೆನೂ ಬರುತ್ತೆ.
ಕಳೆ. ಹಾ ಹಾ ಹಾ. ಎಷ್ಟಂದ್ರೆ ಇದಕ್ಕೆ?
ಇದು 38,000 ರೂಪಾಯಿ ಲೆಕ್ಕ ಆಗುತ್ತೆ.
38,000. ಈ ಮಂಟಪ?
ಇದು ನಿಮ್ಗೆ ಹಲಸಿನ ಮರದ್ದು, ಜಾಕ್ವುಡ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ.
ಹಾ. ಹಾ. ಹಾ.
ಇದು ನಿಮ್ಗೆ ಒಂದು 35,000 ರೂಪಾಯಿ ಲೆಕ್ಕ ಆಗುತ್ತೆ.
35,000. ಓಕೆ.
ಇದೆಲ್ಲ ಡಿಸೈನ್ ಮಂಟಪ.
ಹಾ.
ಇದೆಲ್ಲ ನಿಮ್ಗೆ ಹಿಂದ್ಗಡೆ ಎಲ್ಲ ಕಾರ್ವಿಂಗ್ ಬರುತ್ತೆ, ಕೆಲಸ ಜಾಸ್ತಿ.
ಹಾ, ಸ್ವಲ್ಪ ಕೆಲಸ ಜಾಸ್ತಿ ಅಲ್ಲ ಇದು? ಹಾ ಹಾ.
ಇದು ನಿಮ್ಗೊಂದು 60,000 ರೂಪಾಯಿ ಲೆಕ್ಕ ಆಗುತ್ತೆ.
60,000 ರೂಪಾಯಿನಾ? ಹಾ ಹಾ.
ಇದು ನೋಡಿ, ಶ್ರೀಗಂಧದ್ದು ಗೀತೋಪದೇಶ.
ಹಾ. ಹಾ.
ಅದು 1.25 ಲಕ್ಷ ಲೆಕ್ಕ ಆಗುತ್ತೆ ಇದು.
ಇದು ಅಂದ್ರೆ ಪ್ಯೂರ್ ಗಂಧ.
ಹಾ. ಪ್ಯೂರ್ ಗಂಧ. ಇದೆಲ್ಲ ಶ್ರೀಗಂಧದಲ್ಲ, ಶಿವನೇ ಮರುತ್ತೆ.
ಹಾ. ಹಾ, ಬಟ್ ಇದರಿಂದ ಒಳಗಿಂದ
ಇದರ ಒಳಗಿಂದ ಅಷ್ಟು ಪೂರ್ತಿ ಶ್ರೀಗಂಧದ.
ಎಷ್ಟು? 1.5 ಲಕ್ಷನಾ?
1.5 ಲಕ್ಷ ಲೆಕ್ಕ ಆಗುತ್ತೆ.
1.5 ಲಕ್ಷ. ಓಕೆ ಓಕೆ ಆಮೇಲೆ ಇದು?
ಇದು ಸೇಮ್, ಈಗ ಅಲ್ಲಿ ಸಾಗುವಾನಿ ಇತ್ತಲ್ಲ, ಅದೇ ತರ ಹಲಸು ಇದು.
ಹಾ. ಹಾ.
ಇದು ಸ್ವಲ್ಪ ರೇಟ್ ಕಡಿಮೆ ಆಗುತ್ತೆ, ಒಂದು 32,000 ರೂಪಾಯಿ ಲೆಕ್ಕ ಆಗುತ್ತೆ.
32,000. ಓಕೆ. ಆಮೇಲೆ ಇದು ದೊಡ್ಡದು, ಇದು ಯಾವ ಮರ ಇದು?
ಇದು ಬೀಟೆ ಮರ.
ಹಾ.
ಅಷ್ಟ್ಮೂಲೆ ಇದರಿಂದ.
ಹಾ.
ಇದು ನಿಮ್ಗೆ 1 ಲಕ್ಷ ಲೆಕ್ಕ ಆಗುತ್ತೆ ಇದು.
1 ಲಕ್ಷನಾ?
ಹಾ.
ಹಾ ಹಾ ಹಾ. ಆಮೇಲೆ ಇದು?
ಇದೆಲ್ಲ ಮೀಡಿಯಂ ಸೈಜ್ ಮಂಟಪ.
ಹಾ.
ಇದೆಲ್ಲ ನಿಮ್ಗೆ ಒಂದು 35,000 ರೂಪಾಯಿ ಲೆಕ್ಕ ಆಗುತ್ತೆ.
35,000ನಾ? ಓಕೆ ಓಕೆ. ಈ ಚಿಕ್ಕ ಚಿಕ್ಕ ವಿಗ್ರಹಗಳೆಲ್ಲ?
ಇದು ಚಿಕ್ಕ ವಿಗ್ರಹ ನಿಮ್ಗೆ 2,500, 3,000 ರೂಪಾಯಿ.
ಹಾ.
ನಿಮ್ಗೊಂದು ಹೈ ರೇಂಜ್ ಬೇಕು ಅಂದ್ರೆ ನಿಮ್ಗೊಂದು 3.5 ಲಕ್ಷ ತನಕ. ರಾಧಾಕೃಷ್ಣ ಇದೆಯಲ್ಲ?
ಯಾವ್ದು 3.5 ಲಕ್ಷ?
ರಾಧಾಕೃಷ್ಣ ಅಂತ ಇದೆಯಲ್ಲ?
ಈ ದೊಡ್ಡದು 3.5 ಲಕ್ಷನ ಅದು?
ದೊಡ್ಡ. 3.5 ಲಕ್ಷ ಆಗುತ್ತೆ.
ಆಮೇಲೆ ಇದು?
ಇದು ಎಷ್ಟು ಇದೆಯಲ್ಲ, ನಿಮ್ಗೊಂದು 65,000 ರೂಪಾಯಿ ಲೆಕ್ಕ ಆಗುತ್ತೆ.
ಆಮೇಲೆ ಇದು ಗಣಪತಿ?
ಇದು 85,000 ಲೆಕ್ಕ ಆಗುತ್ತೆ.
85,000.
ಇದು 50,000 ಲೆಕ್ಕ ಆಗುತ್ತೆ.
50,000. ಓಕೆ, ಈ ಮಂಟಪ?
ಮಂಟಪ ನಿಮ್ಗೆ 1.5 ಲಕ್ಷ ಲೆಕ್ಕ ಆಗುತ್ತೆ. ಬೀಟೆ, ಪ್ಯೂರ್ ಬೀಟೆ.
1.5 ಲಕ್ಷ ಪ್ಯೂರ್ ಬೀಟೆ. ಆಮೇಲೆ ಈ ಕೃಷ್ಣ?
ಅದು ಲಕ್ಷ್ಮಿ ಅದು.
ಲಕ್ಷ್ಮಿನೇ ಇದು?
ಹಾ, ಸ್ಟ್ಯಾಂಡಿಂಗ್ ಲಕ್ಷ್ಮಿ ಅದು.
ಹಾ.
55,000 ರೂಪಾಯಿ ಲೆಕ್ಕ ಆಗುತ್ತೆ.
55,000. ಯಾವ ಮರ ಅದು?
ಶಿವನೇ ಮರ.
ಶಿವನೇ ಮರ. ಇದು?
ಇದು ಒಂದು 65,000 ಲೆಕ್ಕ ಆಗುತ್ತೆ.
65,000. ಕೃಷ್ಣ.
ಆಮೇಲೆ ವರ್ಕ್ ಮೇಲೆ ಹೋಗುತ್ತೆ.
ವರ್ಕ್ ಮೇಲೆ ಹೋಗು.
ಫೇಸ್ ಫಿನಿಶ್ ವರ್ಕ್ ಅದ್ರ ಮೇಲೆ ಹೋಗುತ್ತೆ.
ಹಾ. ಹಾ. ಆಮೇಲೆ ಇದು ಆಂಜನೇಯ?
ಅಂದ್ರೆ ಒಂದು 50,000 ಲೆಕ್ಕ ಆಗುತ್ತೆ.
50,000.
ಹಾ.
ಆಮೇಲೆ ಈ ಚಿಕ್ಕ ಚಿಕ್ಕ ವಿಗ್ರಹಗಳೆಲ್ಲ ಹೇಗಿದೆ? ಇದೆಷ್ಟಿದು?
ಇದೆಲ್ಲ 2,500 ರೂಪಾಯಿ, 3,000 ರೂಪಾಯಿ.
ಗಿಫ್ಟ್ ಕೊಡೋಕೆಲ್ಲ ಚೆನ್ನಾಗತ್ತಲ್ಲ?
ಹಾ.
2,500.
ಹಾ.
ನೋಡಿ, ಗಿಫ್ಟ್ ಕೊಡೋಕೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ಪ್ರೈಸ್ ಎಷ್ಟಿದೆ?
1,100.
ಡಿಸ್ಕೌಂಟ್ ಇದೆ?
ಡಿಸ್ಕೌಂಟ್ ಇದೆ. ಒಂದು 10 to 15% discount ಮಾಡ್ಕೊಡ್ತೀವಿ.
ಡಿಫ್ರೆಂಟ್ ಆಗಿ ಗಿಫ್ಟ್ ಕೊಡೋಕೆ ಚೆನ್ನಾಗಿದೆ ನೋಡಿ ಇದು. ಆಮೇಲೆ ಈ ವಿಗ್ರಹ ಎಲ್ಲ ಇದೆಲ್ಲ?
ಇದೆಲ್ಲ ವಿಗ್ರಹ ನಿಮ್ಗೆ ಒಂದು 2,000 ರೂಪಾಯಿ ಲೆಕ್ಕ ಬರುತ್ತೆ. ಫುಲ್ ಹ್ಯಾಂಡ್ ಕಾರ್ವಿಂಗ್ Radhakrishna ನಿಮ್ಗೊಂದು 1,500 ಲೆಕ್ಕ ಕೊಡುತ್ತೆ.
2,000. Hand 1500.
ಇದೆಲ್ಲ ರೆಡಿಮೇಡ್.
Readymade ready.
ಆಮೇಲೆ
ಕ್ರಿಶ್ಚಿಯನ್ ಗಂಧ ಸಿಗುತ್ತಲ್ಲ ಅಲ್ಲಿ? ಕ್ರಿಶ್ಚಿಯನ್
ಈ ವಿಗ್ರಹ ನಿಮ್ಗೊಂದು 3,500-4,000 ರೂಪಾಯಿ ಲೆಕ್ಕ ಬರುತ್ತೆ ಶಿವ.
4,000. ಹೆಚ್ಚು ಕಡಿಮೆ ಆಗುತ್ತಲ್ಲ?
ಹೆಚ್ಚು ಕಮ್ಮಿ ಆಗುತ್ತೆ.
ಇದು ಗಿಫ್ಟ್ ಮಾಡೋಕ್ಕೆಲ್ಲ ಚೆನ್ನಾಗತ್ತಲ್ಲ?
ಗಿಫ್ಟ್ ಮಾಡಕ್ಕಾಗುತ್ತೆ. ಆಮೇಲೆ
ಎಷ್ಟಿದು ಪ್ರೈಸ್?
ಇದು 3,200 ರೂಪಾಯಿ ಇದೆ. ನಿಮ್ಗೊಂದು 2,500 ರೂಪಾಯಿ, 2,600 ರೂಪಾಯಿ.
ಹೆಚ್ಚು ಕಡಿಮೆ ಅಂದ್ರೆ ಹೋಮ್ ಡೆಲಿವರಿ ಇದೆಯಾ?
ಹೋಮ್ ಡೆಲಿವರಿ ಬೆಂಗಳೂರು ಎಲ್ಲ ಕಡೆ ಕೊಡ್ತೀವಿ.
ಹೋಮ್ ಡೆಲಿವರಿ ಆರ್ಡರ್ ಮಾಡಿ
ಈಗ ಸಣ್ಣ ಹಾಸ್ಟೆಲ್ ಆದ್ರೆ ನಮ್ಮ ಹುಡುಗರು ಇದಾರೆ, ಅಲ್ಲಿ ಬಂದು ಹೋಮ್ ಡೆಲಿವರಿ ಮಾಡ್ತೀವಿ.
ಹೋಮ್ ಡೆಲಿವರಿ ಮಾಡೇ ಬಿಡ್ತೀರಿ. ಯಾವುದೇ ವಿಗ್ರಹ, ಯಾವುದೇ ಮಂಟಪ.
ದೊಡ್ಡ ದೊಡ್ಡ ವಿಗ್ರಹ, ದೊಡ್ಡ ಮಂಟಪ ಇದ್ರೆ ನಿಮ್ಗೆ ಮನೆಗೆ ಮುಟ್ಸಿ ಕ್ಲೀನ್ ಆಗಿ ಫಿಟ್ಟಿಂಗ್ ಎಲ್ಲ ಮಾಡಿ ಕೊಡ್ತೀವಿ.
ಎಲ್ಲ ಮರದ್ದು Brass, ಆಮೇಲೆ ಶಿವನೇ ಮರದ್ದೆಲ್ಲ ವಿಗ್ರಹ ಇದೆ.
Hand crafted.
ಮತ್ತೆ ಶ್ರೀಗಂಧದ್ದು ವಿಗ್ರಹ ಇದೆ. ಇದೆಲ್ಲ ಶ್ರೀಗಂಧದ್ದು.
ಎಷ್ಟು ಗಿಫ್ಟ್ ಕೊಡೋಕೆ.
ಗಿಫ್ಟ್ ಕೊಡಕ್ಕೆ, ಮತ್ತೆ ಶೋ ಪೀಸ್ ತರ ಮನೇಲಿ ಇದ್ ಮಾಡಕ್ಕೆ.
ಈ ತರ ಗದೆನೂ ಕೊಡ್ಬೋದಲ್ಲ?
ಅದೇ ಆಂಜನೇಯ.
ಗಿಟಾರ್. ಗಿಟಾರ್.
ಹಾ ಹಾ ಈ ತರ ಗದೆನೂ ಗಿಫ್ಟ್ ಮಾಡ್ಬೋದು. ಇದು ಬೆಲೆ ಎಷ್ಟಿದೆ?
ಇದೆಲ್ಲ ಇದು ಟೀ ಕುಡಲ್ ಮಾಡಿರೋದು. ನಿಮ್ಗೆ 1,500 ರೂಪಾಯಿ ಲೆಕ್ಕ ಬರುತ್ತೆ.
5,000.
ಏನಾದ್ರು ಇದಕ್ಕೆ ಪ್ರೈಸಿಗೆ ಈಗ ಜಿಮ್ ಇದ್ ಮಾಡ್ತಾರೆ ಇವಾಗೆಲ್ಲ.
ಅಂತವರಿಗೆಲ್ಲ ಪ್ರೈಸ್ ಕೊಡೋಕೆ. ಆಮೇಲೆ ಈ ಆನೆ?
ಆನೆ ನಿಮ್ಗೆ 4,500 ರೂಪಾಯಿ ಆಗುತ್ತೆ ರೋಜ್.
ರೋಸ್ 4,000. ಇವೆಲ್ಲ ಗಿಫ್ಟ್ ಕೊಟ್ರೆ ಪರ್ಮನೆಂಟ್ ಉಳಿಯುತ್ತಲ್ಲ?
ಶೋ ಪೀಸ್ ತರ ಮನೇಲಿ ಟಿವಿ ಹಾಲ್ ಅಲ್ಲಿ ಇಡ್ಬೋದು.
ಈ ತರ ಡಿಫ್ರೆಂಟ್ ಗಿಫ್ಟ್ ಕೊಟ್ರೆ ಪರ್ಮನೆಂಟ್ ಉಳಿಯುತ್ತೆ ಯಾರಿಗಾದ್ರು ಕೊಟ್ರೆ.
ಇಲ್ಲ ಕುಶಲ, ಸ್ಯಾಂಡಲ್ ಧೂಪ್ ಹೋಗಿದ್ಯಾ?
ಇದು ಗಂಧನಾ?
ಶ್ರೀಗಂಧ.
ಧೂಪ್ ಧೂಪ್.
ಶ್ರೀಗಂಧದ ನೋಡಿ, ಇದು ರೇಟ್?
ಅರೌಂಡ್ 20,000 ಲೆಕ್ಕ ಆಗುತ್ತೆ ಫಾರ್ ಒನ್ ಪೀಸ್.
20,000, ಪ್ಯೂರ್ ಶ್ರೀಗಂಧ. One piece.
ಇದು ರಿಯಲ್ ಭಗವದ್ಗೀತಾ ಆಮೇಲೆ ಕೊಡಕ್ಕೆ ಭಗವದ್ಗೀತಾ ಆ ತರ ಇದ್ ಮಾಡೋದಕ್ಕೆ.
ಸರಿಗಲ್ಲ. ವ್ಯಾಸಪೀಠ. ಭಜನೆ ಗಿಜನೆ ಓದೋದ.
ಆಮೇಲೆ ಇದು ಒಂದೇ ಪೀಸಲ್ಲಿ ಮಾಡಿರೋದು.
ಕುಶಲ, ಸ್ಯಾಂಡಲ್ ಧೂಪ್.
ಇದು ಒಂದೇ ಪೀಸಲ್ಲಿ ಮಾಡಿರೋದು ಈ ಜಾಯಿಂಟ್.
ಒಂದೇ ಪೀಸ್.
ಈ ಫೋಟೋ ಫ್ರೇಮ್ ಎಲ್ಲ ಗಿಫ್ಟ್ ಕೊಡೋಕೆ ಚೆನ್ನಾಗತ್ತಲ್ಲ?
ಹೌದು, ರೋಸ್ ವುಡ್ ಇದು ನಿಮ್ಗೆ 3,650 ಇದೆ.
ಎಷ್ಟು ಪ್ರೈಸ್ ಇದು? ಹಾ ಹಾ
ನಿಮ್ಗೆಲ್ಲ ಒಂದು 10 to 15% discount ಕೊಡ್ತೀವಿ.
ಕೊಡ್ತೀರಾ? ಅಂದ್ರೆ ಕಡಿಮೆ ಸಿಗುತ್ತೆ.
ಈಗ
ಇವೆಲ್ಲ ಕೊಟ್ರೆ ಪರ್ಮನೆಂಟ್ ಉಳಿಯುತ್ತೆ ಯಾರಿಗಾದ್ರು ಗಿಫ್ಟ್ ಕೊಟ್ರೆ.
ಇದೆಲ್ಲ ವಾಲಿಗೆಲ್ಲ ಒಳ್ಳೆ ಶೋ ಪೀಸ್ ತರ ಇದೆ.
ಆಮೇಲೆ ಇದು ಶ್ರೀಗಂಧ ಒಳ್ಳೆ ಚೆನ್ನಾಗಿದೆ ಒಂದು.
ಗೀತಾ ಪ್ರವೇಶ.
ಹಾ, ಇದೆಷ್ಟಿದು ಕೃಷ್ಣನ್ ಫ್ರೇಮ್?
ಇದು 7,500 ಇದೆ.
ಇದಷ್ಟು ಕೈಯಲ್ಲೇ ಬಿಡಿಸಿರೋದಲ್ಲ ಇದು?
ಒಂದು ಡ್ರಾಯಿಂಗ್ ತರ ಇದ್ ಮಾಡಿ ಅದ್ರ ಮೇಲೆ ವೆರೈಟೀಸ್ ಆಫ್ ಫುಡ್ಸ್ ಇದ್ ಮಾಡ್ತಾರೆ.
ಹಾ, ಬಣ್ಣ. ಹಾ,
ಹೆಚ್ಚು ಕಮ್ಮಿ ಆಗುತ್ತೆ.
ಆ ಕಡೆ ಆನೆದೊಂದು ಇದೆಯಲ್ಲ ಅದು?
ಆನೆ ಅಷ್ಟೇ, ಅದು 4,500 ಲೆಕ್ಕ ಇದೆ.
4,500. ತುಂಬಾ ಚೆನ್ನಾಗಿ ಗಿಫ್ಟ್ ಕೊಡೋಕೆಲ್ಲ ಒಳ್ಳೆ ಆಗುತ್ತೆ. ಈ ಮುಂದೆ ಏನ್ ತೋರಿಸ್ತೀರ ನನಗೆ?
ಮುಂದೆ ನಿಮ್ಗೆ ಈ ತರ ತೊಟ್ಲು, ಆಮೇಲೆ ಇದೆಲ್ಲ ಶೋ ಪೀಸು, ಆಮೇಲೆ ಕುದುರೆದು ರೋಸ್ವುಡ್ ಎಲ್ಲ ಇದೆಲ್ಲ ಯೂನಿಕ್ ಐಟಮ್ಸ್.
ಹಾ, ಗಿಫ್ಟ್ ಕೊಡ್ಬೋದಲ್ಲ? ತೊಟ್ಲು, ಶೋಪೀಸ್, ಕುದುರೆ, ಈ ತರ. ಹಾ, ಯೂನಿಕ್ ಐಟಮ್ಸ್ ಅಲ್ಲ. ಆಮೇಲೆ
ಆಮೇಲೆ ಇದು ನೋಡಿ ಶ್ರೀಗಂಧದ್ದು.
ಇದಾ
ಇದು ಬೆಲೆ 2 ಲಕ್ಷ ಲೆಕ್ಕ ಇರುತ್ತೆ ಇದು.
2 ಲಕ್ಷನ ಇಷ್ಟಕ್ಕೆ?
ಇದು ಅಂದ್ರೆ ಇಷ್ಟು ಮೈನ್ಯೂಟ್ ಕಾರ್ವಿಂಗ್ ಮಾಡಿರ್ತಾರೆ.
ಹಾ,
ಆಮೇಲೆ ಟೈಮ್ ನಿಮ್ಗೆ 2.5-3 ತಿಂಗಳು ಲೆಕ್ಕ ತಗೊಂಡಿರ್ತಾರೆ.
ಅಷ್ಟು ಸೂಕ್ಷ್ಮ ಕೆಲಸ ಅಲ್ಲ ಇದು.
ಸೂಕ್ಷ್ಮ ಕೆಲಸ.
ಹಾ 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 ಮರ ಗಂಧ ಅಲ್ಲ, ಅದಕ್ಕೆ 2.5 ಲಕ್ಷನಾ?
ಮತ್ ಮರ. ಶ್ರೀಗಂಧದ್ದು 2.5 ಲಕ್ಷ.
ಇದು ಏನಕ್ಕೆ ಬಳಸ್ಬೋದು? ಆಭರಣ ಗಿಭರಣ?
ಇದು ಆಭರಣ, ಬ್ಯಾಂಗಲ್ಸ್, ಇದು ಅದೇ ಗೋಲ್ಡ್ಸ್, ಮತ್ತೆ ಆಮೇಲೆ
ಹಾ ಹಾ, ಶ್ರೀಮಂತರ ಮನೆಗೆಲ್ಲ ಯೂಸ್ ಆಗುತ್ತೆ.
ಮೈಂಡ್ ಸೆಟ್ ಹೆಂಗಿರುತ್ತೋ ಅದೇ ತರ ಆರ್ಟಿಸ್ಟ್ ಕ್ರಿಯೇಟ್ ಮಾಡಿ ಮರಗಳು ಇದ್ ಮಾಡಿ ಆನೆ ಇದೆಲ್ಲ ಆ ತರ ಎಲ್ಲ ಕ್ರಿಯೇಟ್ ಮಾಡಿ ಇದ್ ಮಾಡಿರ್ತಾರೆ.
ಹಾ ಹಾ ಹಾ, ಅಂದ್ರೆ ಕೈಯೆಲ್ಲ ಕೆತ್ತಿರೋದು.
ಕೈಯಲ್ಲೇ ಕೆತ್ತಿರೋದು ಇದೆಲ್ಲ.
ಓಕೆ, ಗಿಫ್ಟ್ ಕೊಡೋಕೆ ಚೆನ್ನಾಗತ್ತಲ್ಲ?
ಗಿಫ್ಟ್ ಕೊಡೋಕೆ. ಆಮೇಲೆ ಶೋ ಪೀಸ್, ಇದೆಲ್ಲ ಶೋ ಪೀಸ್.
ಶೋ ಪೀಸ್ ಎಷ್ಟಾಗುತ್ತೆ ಅದಕ್ಕೆ ಪ್ರೈಸ್?
ಇದೆಲ್ಲ ನಿಮ್ಗೊಂದು 6,000 ರೂಪಾಯಿ, 6,500 ರೂಪಾಯಿ ಲೆಕ್ಕ.
6,000.
ಇದು ಅಷ್ಟೇ ಶ್ರೀಗಂಧದ್ದು ಫುಲ್ ಎಲಿಫೆಂಟ್ ಇದು ಕುಟುಂಬ ಇದೆ, ಆ ತರ ಕ್ರಿಯೇಟ್ ಮಾಡಿದ್ದಾರೆ.
ಹಾ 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 ಇದು ಎಷ್ಟಾಗುತ್ತೆ ಇದು?
ಇದೆಲ್ಲ ನಿಮ್ಗೆ ಇದು ಶ್ರೀಗಂಧದ್ದು ನಿಮ್ಗೊಂದು 15ರಿಂದ 25 ಆ ತರ ಲೆಕ್ಕ ಬರುತ್ತೆ.
ಹಾ, 25,000ವರೆಗೆ ಕೊಟ್ರೆ ಪರ್ಮನೆಂಟ್ ಚೆನ್ನಾಗಿರುತ್ತೆ ಅಂತ. ಹಾ ಹಾ ಮತ್ತೇನ್ ತೋರಿಸ್ತೀರಾ ಮತ್ತೆ?
ಆಮೇಲೆ
ಇದೆಲ್ಲ ಕೀ ಹ್ಯಾಂಗಿಂಗು, ಆಮೇಲೆ ವಾಲಿಗೆಲ್ಲ ವೀಲ್ ತರ ಬರ್ತಿದೆ.
ಅಂದ್ರೆ ಫೋಟೋ ಗಿಟೋ
ಫೋಟೋ ಗಿಟೋ ಹಾಕೋಕೆ. ಇದೆಲ್ಲ ಜಿಂಕೆ, ಇದೆಲ್ಲ ಜಂಗಲ್ ತರ ಬರುತ್ತೆ. ಆಮೇಲೆ ಮುಸ್ಲಿಂ ಕೊಡಕ್ಕೆ ಈ ತರ ಎಲ್ಲ ಬರುತ್ತೆ.
ಅಂದ್ರೆ ಇಲ್ಲಿ ಮುಸ್ಲಿಂ ಕ್ರಿಶ್ಚಿಯನ್ ಐಟಮ್ಗಳು ಎಲ್ಲ ಸಿಗುತ್ತಾ?
ಎಲ್ಲ ಎಲ್ಲ ಕಲ್ಚರಲ್ ಎಲ್ಲಾ ತರದ್ದು ಸಿಗುತ್ತೆ.
ಅಂದ್ರೆ ಎಲ್ಲ ಕಲ್ಚರಲ್ಲೂ ಸಿಗುತ್ತೆ. ಸಿಖ್ರು, ಬುದ್ಧರು, ಆಮೇಲೆ ಕ್ರಿಶ್ಚಿಯನ್ರು, ಮುಸ್ಲಿಮ್ಸ್ ಎಲ್ಲರಿಗೂ ಆ ತರದ ಯಾವ್ರಿಗೆ ಏನೇನ್ ಬೇಕೋ ಎಲ್ಲ ಐಟಮ್ಗಳು ಸಿಗುತ್ತೆ. ಬೇಕಾ ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ.
ಇದೇನಿದು ಸ್ಪೆಷಲ್?
ಇದು ಶ್ರೀಗಂಧದ್ದು, ಪೂರ್ತಿ ಶ್ರೀಗಂಧದ್ದೇ, ಫುಲ್ ಮೈನ್ಯೂಟ್ ಕಾರ್ವಿಂಗ್ ಇದು.
ಎಷ್ಟು ಸೂಕ್ಷ್ಮ ನೋಡಲ್ಲ?
ಸೂಕ್ಷ್ಮ ಕೆಲಸ ನೋಡಿ ಬೇಕಾದ್ರೆ ನೀವು. ಈ ತರ ಡಿಸೈನ್ಸ್ ಎಲ್ಲ ಕ್ರಿಯೇಟಿವ್ ಮಾಡಿರ್ತಾರೆ.
ಅಂದ್ರೆ ಒಬ್ರೇ ಮಾಡಿದ್ದ ಇದು?
ಇದು ಒಬ್ರೇ ಮಾಡಿರೋದು. ಇದು ಬೆಲೆ 4.75 ಲಕ್ಷ ಲೆಕ್ಕ ಆಗುತ್ತೆ.
4.75 ಲಕ್ಷ. ಕೆಲಸ ಹಂಗಿದೆ.
ಕೆಲಸ ಹಂಗಿರುತ್ತೆ. ಹಳೆ ಇವರು ಆರ್ಟಿಸ್ಟ್ ಕೆಲಸ ಇದೆ.
ಹಳೆ ಆರ್ಟಿಸ್ಟ್. ಓಕೆ, ಇದು
ಇದೆಲ್ಲ ಮಂಟಪ.
ಚಿಕ್ಕ ಮಂಟಪ. ಇದು ಗಂಧನ, ಶ್ರೀಗಂಧನ?
ಶ್ರೀಗಂಧ.
ಎಷ್ಟಾಗುತ್ತೆ ಇದು?
ಇದೆಲ್ಲ ನಿಮ್ಗೆ ಒಂದು 25,000 ರೂಪಾಯಿ ಲೆಕ್ಕ ಆಗುತ್ತೆ.
25,000. ಇದು ಶ್ರೀಗಂಧನ?
ಇದು ಶ್ರೀಗಂಧ.
ಇದಕ್ಕೆ ಬೆಲೆ?
ಇದಕ್ಕೆ ಬೆಲೆ ಒಂದು 60,000 ರೂಪಾಯಿ ಲೆಕ್ಕ ಆಗುತ್ತೆ.
60,000 ರೂಪಾಯಿ.
ನಿಮ್ಗೆ ಸ್ಪೆಷಲ್ ಪರ್ಸನ್ ಇರ್ತಾರೆ, ಈಗ ಏನೋ ನಿಮ್ಗೆ ಹೆಲ್ಪ್ ಮಾಡಿರ್ತಾರೆ, ಅಂತವ್ರಿಗೆಲ್ಲ ಈ ತರ ಕೊಟ್ರೆ, ಶ್ರೀಗಂಧದೆಲ್ಲ ಕೊಟ್ರೆ ಅವರಿಗೆ ಲೈಫ್ ಲಾಂಗ್ ನೆನಪಿರುತ್ತೆ.
ಚೆನ್ನಾಗಿರುತ್ತೆ, ನೆನಪಿರುತ್ತೆ, ಚೆನ್ನಾಗಿ ಇಟ್ಕೊಂತಾರೆ ಅವರು.
ಚೆನ್ನಾಗಿ ಇಟ್ಕೊಂತಾರೆ. ಈಗೆಲ್ಲ ಮೋಲ್ಡಿಂಗ್ ಎಲ್ಲ ಕೊಟ್ರೆ ಅಷ್ಟು ಇದಾಗಲ್ಲ. ಶ್ರೀಗಂಧದೆಲ್ಲ ಕೊಟ್ರೆ ನಿಮ್ಗೆ ಲೈಫ್ ಲಾಂಗ್ ಅದ್ ನೆನಪಲ್ಲಿ ಇಟ್ಕೊಂತಾರೆ. ಯಾಕಂದ್ರೆ ಈ ವಸ್ತು ಶ್ರೀಗಂಧದ್ದು ಇನ್ ಮುಂದೆ ನಮ್ ಈಗ ಲಾಸ್ಟ್ ಅನ್ಸುತ್ತೆ.
ಈ ಜನರೇಷನ್
ಯಾಕಂದ್ರೆ ಈಗ ಸಿಗ್ತಾ ಇರೋದು ಬೈ 30%.
ಇನ್ ಮುಂದೆ ಹೋಗ್ತಾ ಅದು ಇಲ್ಲ.
ಅದು ಇಲ್ಲ. ಇದು ಶ್ರೀಗಂಧದ, ಪೂರ್ತಿ ಶ್ರೀಗಂಧದ್ದೇ ಇದು.
100%.
100%. ಆಮೇಲೆ ಇದು ಮೋದಿ ಅವರಿಗೆಲ್ಲ ಈ ತರದೆಲ್ಲ ಕೊಟ್ಟಿರ್ ನೋಡಿ.
ನೀವು ಕಳಿಸಿದೀರಾ?
ನಾವು ಕಳಿಸ್ತೀವಿ, ಬಲ್ಕ್ ಆಗಿ ಕಳಿಸ್ತೀವಿ.
ಎಷ್ಟಾಗುತ್ತೆ ಅದು ರೇಟ್?
ಇದೆಲ್ಲ ನಿಮ್ಗೆ ಶ್ರೀಗಂಧದಾದ್ರೆ 2400 ರೂಪಾಯಿ ಇದೆ. ಇದೇ ಮರದಲ್ಲಾದ್ರೆ ಸೇಮ್ ಆಸ್ it ಇದಾದ್ರೆ 850 ಲೆಕ್ಕ ಆಗತ್ತೆ.
ಅಂದ್ರೆ ಅದು ಮರ ಬೇರೆ ಆಗಿರುತ್ತೆ.
ಶ್ರೀಗಂಧದ್ದು ಇದೆಲ್ಲ ನಿಮ್ಗೆ 1000 ರೂಪಾಯಿ ಲೆಕ್ಕ ಆಗತ್ತೆ. ಇದೆಲ್ಲ ಫೋಟೋಗೆ ಸನ್ಮಾನ ಮಾಡಕ್ಕೆಲ್ಲ ಇದೆ.
ಸನ್ಮಾನ ಗಿನ್ಮಾನ. ಓಕೆ, ಈಗ ಮತ್ತೆ
ಪೂರ್ತಿ ಎಲ್ಲ ಗಾರ್ಲೆಂಡ್ ಬಲ್ಕ್ ಆಗಿ 100 ಪೀಸು, 200 ಪೀಸು, ಬೆಂಡಿನ ಹಾರ ಅಂದ್ರೆ ಮದ್ಮಕ್ಳಿಗೆಲ್ಲ ಕೊಡ್ತಾರೆ. ಇಲ್ಲಿ ಹಳ್ಳಿ ಸೈಡ್ ಎಲ್ಲ ಮದ್ಮಕ್ಳಿಗೆಲ್ಲ ಕೊಡ್ತಾರೆ. ಅದಕ್ಕಾಗಿ ಮಾಡಿಸಿಟ್ಟಿರ್ತೀವಿ. ಎಲ್ಲ ಬಲ್ಕ್ ಕ್ವಾಂಟಿಟಿ 200 500 ಪೀಸು ಎಲ್ಲದಕ್ಕೂ ಇದ್ ಮಾಡ್ತೀವಿ. ಆಮೇಲೆ BS Basappa ಅವ್ರ ಅಂಗಡಿಗೂ ನಾವು 500 600 ಪೀಸ್ ಎಲ್ಲ ತಿಂಗಳ ತಿಂಗಳ ಹೋಗ್ತಾ ಇರ್ತೀವಿ ಅಂಗಡಿ.
ಅಂಗಡಿಗೆ.
ಇದೆಲ್ಲ ಈಗ ಕ್ರಿಕೆಟ್ ಟೂರ್ನಮೆಂಟ್, ಆಮೇಲೆ ಮದ್ವೆ ಮನೆಗೆ, ಆಮೇಲೆ ಏನಾದ್ರು ಫಂಕ್ಷನ್ ಇದ್ರೆ, ಇದು ಗೃಹ ಪ್ರವೇಶ ಇದ್ರೆ, ಆ ತರ ಇದಕ್ಕೆಲ್ಲ ಈ ತರ ವಿಗ್ರಹ ಕೊಡ್ತಾರೆ. ಇದೆಲ್ಲ ಚೀಪ್ ರೇಟ್ ಲೆಕ್ಕ ಆಗುತ್ತೆ.
ಚೀಪ್ ರೇಟ್ ಅಂದ್ರೆ ಮರದಕ್ಕಿಂತ ಚೀಪ್ ರೇಟ್. ಚೀಪ್ ರೇಟ್ ಬೇಕಂದ್ರೆ
ಅಂದ್ರೆ ಇದೆಲ್ಲ ಮೋಲ್ಡ್ ಫಸ್ಟ್ ಮರದಲ್ಲೇ ಕ್ರಿಯೇಟ್ ಮಾಡಿರ್ತಾರೆ. ಆಮೇಲೆ ಹಚ್ತಾರೆ, ಸಕ್ಕರೆ ಹಚ್ಚಂಗ್ ಮಾಡ್ತೀವಲ್ಲ ಅದೇ ತರ ಇದು.
ಕೆಮಿಕಲ್ ಎಲ್ಲ ಹಾಕಿ ಇದ್ ಮಾಡ್ತೀವಿ.
ಓಕೆ, ಹೋಲ್ಸೇಲ್.
ಅದು ಹೋಲ್ಸೇಲ್, ಅದೆಲ್ಲ ಗೋಲ್ಡ್, ಆಮೇಲೆ ಮೆಟಾಲಿಕ್ ಫಿನಿಶ್, ಆಮೇಲೆ ನಾರ್ಮಲ್ ವುಡ್ ಫಿನಿಶ್, ಆ ತರ ಎಲ್ಲ ರೆಡಿ ಮಾಡ್ತೀವಿ.
ಓಕೆ ಓಕೆ, ಎಲ್ಲದೂ ದೊರಕುತ್ತೆ.
ಇದೆಲ್ಲ ನಿಮ್ಗೆ 100 ರುಪೀಸ್ ಇಂದ 50 ರುಪೀಸ್ ಇಂದ ಹಿಡಿದು ಒಂದು 4,500 ರೂಪಾಯಿ ತನಕ.
ಸ್ನೇಹಿತರೆ, ನಿಮಗೆ ಏನಾದ್ರು ಯೂನಿಕ್ ಲೆವೆಲ್ ಅಲ್ಲಿ ಏನಾದ್ರು ಗಿಫ್ಟ್ ಕೊಡ್ಬೇಕು, ವಿಗ್ರಹ ಅಥವಾ ಸಣ್ಣ ಪುಟ್ಟ ಮಂಟಪಗಳು ಆ ತರದ್ ಏನಾದ್ರು ಯೂನಿಕ್ ಆಗಿ ಗಿಫ್ಟ್ ಕೊಡ್ಬೇಕು ಅಂತಿದ್ರೆ ನಿಮಗೆ ಆನ್ಲೈನ್ ಮೂಲಕನೂ ಪರ್ಚೇಸ್ ಮಾಡ್ಬೋದು. ಆನ್ಲೈನ್ ಮೂಲಕ ಅಂದ್ರೆ ವೆಬ್ಸೈಟ್ ಇದೆ, ಹೌದು. ವೆಬ್ಸೈಟ್ ಯಾವ್ದು ಅಂತ ಹೇಳ್ಕೊಡ್ತೀನಿ, ಇದರಲ್ಲಿ ಮೆನ್ಷನ್ ಮಾಡ್ತೀನಿ.
ಅಲ್ಲ,
ನಂತರ ನೀವು ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಬೇಕಾದ ವಿಗ್ರಹ ಡಿಸೈನ್ ನ ನೀವು ಸೆಲೆಕ್ಟ್ ಮಾಡಿ ನೀವು ಅದನ್ನ ಕನ್ಫರ್ಮ್ ಮಾಡಿದ್ರೆ ನಿಮಗೆ ಹೋಮ್ ಡೆಲಿವರಿ ಮೂಲಕನೂ ಕಳಿಸ್ಕೊಡ್ತಾರೆ. ಬನ್ನಿ, ಅವ್ರನ್ನ ಅದನ್ನ ಡೀಟೇಲ್ ನ ಒಂದೊಂದೇ ಕೇಳೋಣ. ಬನ್ನಿ, ನಿಮ್ದು ಡೆಲಿವರಿ ಯಾವ ತರ ಇರುತ್ತೆ?
ನಮ್ದು ಹೋಮ್ ಡೆಲಿವರಿ ಇರುತ್ತೆ. ಒಬ್ಬ ಪರ್ಸನ್ ಮಂಟಪ ಆಗಿರ್ಲಿ, ವಿಗ್ರಹ ಆಗ್ಲಿ ಫಿಟ್ ಮಾಡಿ ನಿಮ್ಗೆ ಏನೇನ್ ಕಸ್ಟಮೈಸ್ ಮಾಡೋದ್ ಬೇಕು ಆ ತರ ಎಲ್ಲ ರೆಡಿ ಮಾಡ್ಕೊಡ್ತಾನೆ. ಆಮೇಲೆ ನಮ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಇದೆ, ಇಂಡಿಯಾ ಮಾರ್ಟ್ ಅಲ್ಲಿ ಇದೆ, ಜಸ್ಟ್ ಡಯಲ್ ಅಲ್ಲಿ ಇದೆ. ಆ ತರ ಎಲ್ಲ ಆನ್ಲೈನ್ ಬೇಸ್ಮೆಂಟ್ ಅಲ್ಲೂ ಇದೆ ನಮ್ದು. ನೀವು ಗೂಗಲ್ ಬೇಕಾದ್ರೆ ಸರ್ಚ್ ಮಾಡ್ಬೋದು.
ಅಂದ್ರೆ ಇದು
ಅಲಂಕಾರ ಮಾಸ್ಟರ್ ಕ್ರಾಫ್ಟ್ಸ್ ಅಂತ ಸರ್ಚ್ ಮಾಡಿದ್ರೆ ನಿಮ್ಗೆ A to Z ಬರುತ್ತೆ.
A to Z ಬರುತ್ತೆ.
ಬರುತ್ತೆ.
Okay, thank you. ಸರಿ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಏನಾದ್ರು ಡಿಫ್ರೆಂಟ್ ಆಗಿ ಕೊಡೋದು ಏನಾದ್ರು ಆಸಕ್ತಿ ಇದ್ದವರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಮತ್ತೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿವರೆಗೆ ಶುಭ ದಿನ, ಬಾಯ್.